ಮತ್ತು ವಿಹಾರ ಎನ್ನುವಂಥದ್ದು ಕ್ರಮವಾಗಿ ಇರಬೇಕು ಅನ್ನುವಂಥದ್ದು. ಪ್ರತಿಯೊಂದು ಜಾಗದಲ್ಲಿ ನೋಡಿ, ನಮ್ಮ ಮೇರುದಂಡ ಎನ್ನುವಂಥದ್ದನ್ನು ನಾವು ನೇರವಾಗಿ ಈ ರೀತಿ ಕೂತ್ಕೊಳ್ಳೋದೇ ಇಲ್ಲ. ಲಂಬರ್ ಅಂತ ನಾವು ಏನು ಹೇಳ್ತೀವಲ್ಲ, ಕೆಳಭಾಗದ ಬೋನು, ಸ್ಯಾಕ್ರಮ್ ಇರ್ಬೋದು, ಅದು ಡ್ಯಾಮೇಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಎರಡೂ ಕೈನ ನಿಮ್ಮ ಭುಜದ ನೇರಕ್ಕೆ ಈ ರೀತಿ ಅಗಲ ಇರಬೇಕು. ನಮಸ್ಕಾರ ಆತ್ಮೀಯರೇ, hamsa yoga ದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ರೆಸ್ಟಿಂಗ್ ಪೋಸ್ ಅಂತ ನಾವು ಹೇಳುವಂಥದ್ದು ವಿಶೇಷವಾಗಿ ಈ ಬೆನ್ನಿನ ಭಾಗಕ್ಕೆ ತುಂಬ ರೆಸ್ಟ್ ಬೇಕು. ಹಿಂದಿನವರು ಹೇಳುವಂಥದ್ದನ್ನು ನಾವು ಕೇಳಿರುವಂಥದ್ದು ನೀವು ಕೇಳಿರ್ಬೋದು. ಅದು ಏನಪ್ಪ ಅಂತಂದರೆ, ಆಹಾರ ಮತ್ತು ವಿಹಾರ ಎನ್ನುವಂಥದ್ದು ಕ್ರಮವಾಗಿ ಇರಬೇಕು ಅನ್ನುವಂಥದ್ದು. ಈ ಆಹಾರ ಪದ್ಧತಿಯಲ್ಲಿ ಕೂಡ ಹೆಚ್ಚು ಕಮ್ಮಿ ಆದಾಗ ಕೂಡ ನಿಮಗೆ ಅನೇಕ ರೀತಿಯ ಒತ್ತಡಗಳು ಬರುವಂಥದ್ದು ಆಗಿರಬಹುದು, ಅನೇಕ ರೀತಿಯಾದ ರೋಗಗಳು ಕೂಡ ಬರುವಂಥದ್ದು ಕೂಡ ಆಗಿರಬಹುದು. ಅದೇ ರೀತಿ ನಮ್ಮ ದೇಹಕ್ಕೆ ವಿರಾಮ ಎನ್ನುವಂಥದ್ದು ಕೊಡದೇ ಇದ್ದರೆ ಕೂಡ ಅದರಿಂದ ಕೂಡ ಎಷ್ಟೋ ರೀತಿಯಾಗಿ ಒತ್ತಡಗಳು ಮತ್ತು ರೋಗ ರುಜಿನಗಳು ಬರುವಂಥ ಸಾಧ್ಯತೆಗಳು ಹೆಚ್ಚಿದೆ ಅನ್ನುವಂಥದ್ದು. ಈಗ ನಾವು ಕೂತ್ಕೋಬೇಕಾದ್ರೆ ಸರಿಯಾದ ರೀತಿ ಕೂತ್ಕೊಳ್ಳೋದಿಲ್ಲ, ಚೇರ್ ಸಹಾಯದಲ್ಲಿ ಬೆನ್ನನ್ನು ಗೂನ್ ಮಾಡಿ ಕೂತ್ಕೊಳ್ಳುವಂಥದ್ದು ಇರುತ್ತೆ. ಸೋಫಾಗಳಲ್ಲಿ ಕೂಡ ಅದೇ ರೀತಿ ಕೂತ್ಕೊಳ್ಳುವಂಥದ್ದು, ವಾಹನಗಳಲ್ಲಿ ಕೂಡ ಅದೇ ರೀತಿ ಕೂತ್ಕೊಳ್ಳುವಂಥದ್ದು. ಪ್ರತಿಯೊಂದು ಜಾಗದಲ್ಲಿ ನೋಡಿ ನಮ್ಮ ಮೇರುದಂಡ ಎನ್ನುವಂಥದ್ದನ್ನು ನಾವು ನೇರವಾಗಿ ಈ ರೀತಿ ಕೂತ್ಕೊಳ್ಳೋದೇ ಇಲ್ಲ. ಒಂದು ವೇಳೆ ನಾವು ಕೂತ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರೆ ಕೂಡ ಸ್ವಲ್ಪ ನೋವು ಬರುತ್ತೆ ಮೊದಲಿಗೆ. ಅದರಿಂದ ನಾವೇನು ಮಾಡ್ತೀವಿ, ಕಂಫರ್ಟ್ ಝೋನ್ ಅಂತೇಳಿ ನಾವು ಹೇಳ್ತೀವಲ್ಲ, ಅದೇ ರೀತಿ ಹೀಗೆ ಕೂತ್ಕೊಳ್ಳುವಂಥದ್ದು ನಾವು ಮಾಡ್ಬಿಡ್ತೀವಿ. ಹೀಗೆ ಕೂತು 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 ಏನಾಗುತ್ತೆ, ನಮ್ಮ ಬೆನ್ನಿನ ಭಾಗದಲ್ಲಿ ವಿಶೇಷವಾಗಿ ಕೆಳಭಾಗದ ಬೆನ್ನು, ಲಂಬರ್ ಅಂತ ನಾವು ಏನು ಹೇಳ್ತೀವಲ್ಲ, ಕೆಳಭಾಗದ ಬೋನು, ಸ್ಯಾಕ್ರಮ್ ಇರ್ಬೋದು, ಅದು ಡ್ಯಾಮೇಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ನೋವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಬೆನ್ನಿನ ಭಾಗ ಪೂರ್ತಿ ಸೆಳೆತ ಸ್ಟಾರ್ಟ್ ಆಗುತ್ತೆ. ಅದರಿಂದ ಸಯಾಟಿಕ ನರವು ಸರಿಯಾದ ರೀತಿ ಕಾರ್ಯನಿರ್ವಹಿಸಿಲ್ಲ ಎಂದಾಗ ಅದೂ ಕೂಡ ನಿಮಗೆ ಅನೇಕ ರೀತಿಯಾದ ಮಾರಕವಾಗಿ ಪರಿಣಾಮ ಬೀರುತ್ತೆ. ಹಾಗೆ ನರಮಂಡಲ ಕೂಡ ವೀಕ್ ಆಗುತ್ತೆ, ಮಜಲ್ಸ್ ಕೂಡ ವೀಕ್ ಆಗುತ್ತೆ. ಅದರಿಂದ ನಾವು ಆಪ್ರೇಷನ್ ಅನ್ನುವಂಥದ್ದಕ್ಕೆ ನಾವು ಹೋಗಬೇಕಾಗುತ್ತೆ. ಕೆಲವೊಂದು ಸಲ ತುಂಬ ಒತ್ತಡಗಳು ಇದ್ದಾಗ ಕೂಡ ಈ ರೀತಿ ಆಗುವಂಥದ್ದು. ಈಗ ಕೆಲವೊಬ್ಬರು ಹೇಳ್ತಾರೆ, ಡಾಕ್ಟ್ರು MRI scan ಮಾಡ್ತಾರೆ, ಎಕ್ಸ್ರೇ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ. ಕೆಲವೊಬ್ಬರಿಗೆ ತೊಂದರೆ ಇದ್ದರೆ ತೊಂದರೆ ಇದೆ ಅಂತ ಹೇಳ್ತಾರೆ, ಕೆಲವೊಬ್ಬರಿಗೆ ಏನೂ ತೊಂದರೆ ಇರುವುದಿಲ್ಲ, ಆದರೂ ಕೂಡ ನೋವು ಬರ್ತಾ ಇರುತ್ತೆ. ಈಗ ಅದು ತೊಂದರೆ ಇರಲಿ ಇಲ್ಲದೇ ಇರಲಿ, ಅದು ಯಾವ ರೂಪ ಬಂದಿದೆಯೋ ಗೊತ್ತಿಲ್ಲ. ಈಗ ನಮ್ಮ ದೇಹವನ್ನು ನಾವು ಬಳಸಿ ನಾವು ಆರೋಗ್ಯವಾಗಿ ಇರುವಂಥ ಪ್ರಯತ್ನ ನಾವು ಮಾಡೋಣ. ಈಗ ಸಹಜವಾಗಿ ರೆಸ್ಟ್ ಕೊಡುವಂಥ ಆ ಯೋಗದ ಒಂದು ಭಾಗವಾಗಿರುವಂಥ ಯೋಗಾಸನಗಳನ್ನು ನಾವು ಮಾಡುವಂಥದ್ದು, ಅದು ವಿಶೇಷವಾಗಿರುವಂಥ markatasana ಅಂಥೇಳಿ. ಮರ್ಕಟ ಅಂದರೆ ಕೋತಿ ಅಂತ ಕರೆಯುವಂಥದ್ದು, ಮಂಗ ಅಂತ ಕರೆಯುವಂಥದ್ದು, ಕೆಲವೊಂದು ಕಡೆ ಒಂದೊಂದು ಹೆಸರನ್ನು ಕರೆಯುವಂಥದ್ದು ಇರುತ್ತೆ. ಈ markatasana ಕ್ಲಿಷ್ಟ ಇಲ್ಲದೇ ಇರುವಂಥ asana ಇದು. ಈ ಬೆನ್ನಿನ ಭಾಗದ ಮೇಲೆ ಈ ರೀತಿ ಸಹಜವಾಗಿ ಈಗ ಅದೇ ರೀತಿ ತೋರಿಸ್ತೀನಿ. ಪ್ರತಿ ತಿಂಗಳು ನಡೆಯುವಂಥ ಈ ಮುದ್ರಾ ಶಿಬಿರದ ಕಾರ್ಯಕ್ರಮದಲ್ಲಿ ಎಷ್ಟೋ ರೀತಿಯಾದ ಜನಗಳು ಭಾಗವಹಿಸಿದ್ದೀರಿ. ಕೆಲವೊಬ್ಬರು ಅದರ ಲಾಭಗಳನ್ನು ಕೂಡ ಪಡೆದಿರುವಂಥದ್ದು ಅಷ್ಟೇ ಸತ್ಯ ಅಂಶ. ನೀವು ಕೂಡ ಭಾಗವಹಿಸಬಹುದು. ಇಲ್ಲಿ ಪ್ರತಿ ತಿಂಗಳು offline ಕ್ಲಾಸ್ ಇರುತ್ತೆ. offline ಅಂದರೆ ನೀವು ಇಲ್ಲೇ ಬೆಂಗಳೂರಿಗೆ ಬರಬೇಕಾಗುತ್ತೆ ನಮ್ಮ ಸಂಸ್ಥೆಯಲ್ಲಿ. ಇದರ ಎಲ್ಲ ಲಾಭಗಳನ್ನು ನೀವು ಪಡೆಯಬೇಕು. ಕೆಲವೊಬ್ಬರು ಲಾಭಗಳನ್ನು ಪಡೆದಿರುವಂಥದ್ದು, ಕೆಲವೊಬ್ಬರು ಮಾತಾಡಿರುವಂಥದ್ದು ನೀವೇ ಕೇಳಿ.
ನನ್ನ ಹೆಸರು ರವಿಕಿರಣ್ ಅಂತ. ನಾವಿವತ್ತು ಮುದ್ರಾ ಶಿಬಿರಕ್ಕೆ ಬಂದಿದ್ದೀವಿ. ಇದರಲ್ಲಿ ಎಲ್ಲ ಮುದ್ರೆಗಳು ಏನಕ್ಕೆ ಬಳಸ್ತೀವಿ, ಅದರ ಉಪಯೋಗಗಳೇನು, ಆಮೇಲೆ ಅದರಿಂದ ನಮ್ಮ ದೇಹಕ್ಕೆ ಹೇಗೆ ನಾವು ನಮ್ಮ ದೇಹವನ್ನು ಉತ್ತಮಗೊಳಿಸ್ಕೋಬಹುದು ಅಂತ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಕುಬೇರ ಮುದ್ರೆಯನ್ನು ಹೇಗೆ ಅದನ್ನು ಅಭ್ಯಾಸ ಮಾಡೋದು, ಅದರಲ್ಲಿ ಸಾಧನೆ ಮಾಡೋದು, ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು. ಒಂದು ಕಣ್ತೆರೆಸುವಂಥ ಒಂದು ಸೆಷನ್ ಆಗಿತ್ತು ಇದು. ಅದಕ್ಕಾಗಿ ನಾನು ಈ hamsa yoga foundationಗೆ ಮತ್ತು ಸತ್ಯನಾರಾಯಣ ಸರ್ಗೆ ತುಂಬ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ.
ಮೊದಲಿಗೆ ಎಡಭಾಗದಿಂದ ಈ ರೀತಿ ಮಲ್ಕೋಬೇಕು. ಈ ರೀತಿ ಮಲ್ಕೊಂಡು ಸಹಜವಾಗಿ ಸ್ವಲ್ಪ ಮೊದಲು ಮುಂಚಿತವಾಗಿ ಒಂದು ಸ್ವಲ್ಪ ವಾರ್ಮಪ್ ಎಕ್ಸಸೈಸ್ ಮಾಡಿರಬೇಕು. ನಾನು ನೇರವಾಗಿ ತೋರಿಸ್ತೀನಿ, ಅನಾವಶ್ಯಕವಾಗಿ ಸಮಯ ವ್ಯರ್ಥ ಮಾಡದೆ. ಈಗ ಎರಡೂ ಕೈನ ನಿಮ್ಮ ಭುಜದ ನೇರಕ್ಕೆ ಈ ರೀತಿ ಅಗಲ ಇರಬೇಕು. ಈಗ ನಿಧಾನಕ್ಕೆ ಎರಡೂ ಕಾಲನ್ನ ಈ ರೀತಿ ಹೊಟ್ಟೆ ಮೇಲೆ ಹಾಕಿರಬೇಕು. ಸ್ವಲ್ಪ ಹೊತ್ತು ಇದೇ ರೀತಿ ಇರಬೇಕು. ಉಸಿರಾಟ ಸಮವಾಗಿ ಕ್ರಮವಾಗಿರಬೇಕು. ಈ ಕಾಲುಗಳು ಈ ರೀತಿ ಇರಿಸಿದಾಗ ಏನಾಗುತ್ತೆ, ಈ ಭಾಗದ ಸ್ವಲ್ಪ ಸೆಳೆತ ಏನಾದರೂ ಇದ್ದರೆ ಸ್ವಲ್ಪ ಸರಿ ಹೋಗುತ್ತೆ. ಕೆಲವೊಬ್ಬರಿಗೆ ಇಷ್ಟೆಲ್ಲ ಇರುತ್ತೆ, ತೊಂದರೆ ಇಲ್ಲ, ಎಷ್ಟಿದೆ ಅಷ್ಟೇ ಇರಲಿ. ಇಲ್ಲಿ ಯಾವುದೇ ಕಾರಣಕ್ಕೂ ಒತ್ತಡ ಹಾಕಬಾರ್ದು. ಇಲ್ಲಿ ರೆಸ್ಟ್ ಕೊಡುವಂಥ ಈ asana ಇದು. ಈಗ ನಿಧಾನಕ್ಕೆ ಬೆಳಗಿನ ಜಾವ ಮಾಡುವಂಥವರು ಮೊದಲು ಬಲಭಾಗಕ್ಕೆ ಈ ರೀತಿ ತಿರುಚಬೇಕು. ತಿರುಚಿ ಈ ಪೊಸಿಷನ್ ನಿಮಗೆ ಈ ಕೆಲವೊಬ್ಬರಿಗೆ ಕಾಲು ಇಷ್ಟೇ ಇರುತ್ತೆ, ತೊಂದರೆ ಇಲ್ಲ. ಈ ಪೊಸಿಷನ್ ಸ್ವಲ್ಪ ಈ ರೀತಿ ನೀವೇ ಒತ್ತುವಂಥ ಪ್ರಯತ್ನ ಪಡಿ, ನಿಮಗೆ ಎಷ್ಟು ಆಗುತ್ತೆ. ಆದರೆ ಈ ಎರಡೂ ಭುಜಗಳು ನೆಲಕ್ಕೆ ಸಮನಾಗಿ ಅಂಟಿರಬೇಕು. ಕತ್ತನ್ನು ವಿರುದ್ಧ ದಿಕ್ಕಿನ ಕಡೆ ತಿರುಚಿಡಬೇಕು. ತಿರುಚಿದಾಗ ನಿಮಗೆ ಸರ್ವೈಕಲ್ಗೆ ನಿಮಗೆ ಹೆಚ್ಚು ಒತ್ತಡ ಹಾಕೋದಕ್ಕೆ ಸಾಧ್ಯ ಆಗುವುದಿಲ್ಲ. ಭುಜಗಳು ಕೂಡ ವಿರಾಮದಲ್ಲಿ ಇರುತ್ತೆ. ಇಲ್ಲಿ ಪ್ರತಿಯೊಂದು ಅಂಗಗಳು ವಿರಾಮದ ಸ್ಥಿತಿಯಲ್ಲಿರಬೇಕು. ಈ ಸೊಂಟದ ಭಾಗ ನಾವು ಏನು ಹೇಳ್ತೀವಲ್ಲ ಹಾಗೆ ರೆಸ್ಟಿಗೆ ಬನ್ನಿ, ಎಷ್ಟಾಗುತ್ತಷ್ಟು. ಇನ್ನೊಂದು ಭಾಗಕ್ಕೆ ಹಾಗೆ ತೋರಿಸ್ತೀನಿ. ಅದೇ ರೀತಿ ಸೇಮ್ ಈ ಕಾಲನ್ನ ಈಗಿಟ್ಟು ಹೀಗೆಲ್ಲ ಮಾಡುವಂಥದ್ದು ಬೇಡ. ಸಹಜವಾಗಿ ಈ ರೀತಿ ನಿಧಾನಕ್ಕೆ ಈ ಕೈಯಿಂದ ಬೇಕಾದ್ರೆ ಈ ರೀತಿ ಎಳ್ಕೊಳ್ಳಿ. ಈ ಪೊಸಿಷನ್ ಹಾಗೆ ಭುಜ ಮಾತ್ರ ಈ ರೀತಿ ಇರಬೇಕು. ಇಲ್ಲಿ ಕೆಲವೊಬ್ಬರಿಗೆ ಇಲ್ಲಿ ಟೈಟ್ ಇರುತ್ತೆ, ಟೈಟ್ ಇದ್ದಾಗ ಒಂದು ಸ್ವಲ್ಪ ಈ ಕಾಲು ಕೂಡ ಹೀಗೆ ಮೇಲೆ ಇರುತ್ತೆ, ತೊಂದರೆ ಇಲ್ಲ. ನಿಮಗೆ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನಪೂರ್ವಕವಾಗಿ ಮಾಡಿ. ಪಾದಗಳು ಮಾತ್ರ ಈ ರೀತಿ ಈಗ ಸಮವಾಗಿ ಈ ರೀತಿ ಇರಬೇಕು. ಈ ಪೊಸಿಷನಲ್ಲಿ ಸ್ವಲ್ಪ ನಿಮಗೆ ಸೆಳೆತ ಸ್ಟಾರ್ಟ್ ಆಗುತ್ತೆ. ಈ ಜಾಗದಲ್ಲಿ ನಮ್ಮ ಲಂಬರ್ ವೇ ಬರುವಂಥದ್ದು ಇರುತ್ತೆ. ಈ ಜಾಗದಲ್ಲಿ ಕೆಳಭಾಗದಲ್ಲಿ ಸ್ಯಾಕ್ರಮ್ ಇರುವಂಥದ್ದು. ಈಗ ಅದೇ ರೀತಿ ಸೇಮ್ ಫೇಸ್ನ ಇದೇ ರೀತಿ ಚಲಿಸುವಂಥದ್ದು. ನಿಮಗೆ ಸಾಧ್ಯ ಆದರೆ ಈ ಪೊಸಿಷನ್ನ ಕೆಳಭಾಗಕ್ಕೆ ಹೋಗುವಂಥದ್ದಕ್ಕೆ ನೀವು ಪ್ರಯತ್ನ ಪಡಬೇಕು. ಸಹಜವಾಗಿ ಕೈನ ಬೇಕಾದರೆ ನಿಮಗೆ ಫ್ರೀ ಇದ್ದರೆ ಕೈ ಚಾಚ್ಬೋದು, ಇಲ್ಲದಿದ್ದರೆ ಕಷ್ಟ ಆದರೆ ಸ್ವಲ್ಪ ಈ ರೀತಿ ಒತ್ತಿ ಇಟ್ಕೊಂಡು ಸ್ವಲ್ಪ ಹೊತ್ತು ಒಂದು 20 ಸೆಕೆಂಡ್ 30 ಸೆಕೆಂಡ್ ಹಾಗೆ ಮೊದಲಿಗೆ ಅಷ್ಟೇ ಅಭ್ಯಾಸ ಮಾಡಿ. ಆನಂತರ ದಿನಗಳಲ್ಲಿ ನಿಮಗೆ ಸುಲಭವಾದ ನಂತರ ಮತ್ತೆ ವಾಪಸ್ ಹಾಗೆ ಹೆಚ್ಚು ಹೆಚ್ಚು ಸಮಯವನ್ನು ನೀವು ಅದರಲ್ಲಿ ಇರುವಂಥ ಪ್ರಯತ್ನ ಮಾಡಬಹುದು. ಇದರ ಇಲ್ಲಿ ಯಾವುದೇ ರೀತಿಯಾದ ಒತ್ತಡಗಳು ಇಲ್ಲದೆ ಇರುವಂಥ ಈ asana. ಈಗ ಮೊದಲಿಗೆ ಈ ರೀತಿ ಶವಾಸನದ ರೀತಿಯಲ್ಲಿ ಮಲಗಿರಬೇಕು. ಆನಂತರ ಒಂದೊಂದು ಕಾಲುಗಳನ್ನು ಈ ರೀತಿ ಮಡಚಬೇಕು. ಮಡಚಿದಾಗ ಕೆಲವೊಬ್ಬರು ಡಿಸ್ಟೆನ್ಸ್ ಗೊತ್ತಾಗೋದಿಲ್ಲ. ಈ ಕೈಗಳನ್ನ ಈ ರೀತಿ ಇಟ್ಟಾಗ ನಿಮ್ಮ ಕೈಗೆ ಈ ರೀತಿ ಇಮ್ಮಡಿಗಳು ತಾಕಬೇಕು. ಈ ರೀತಿ ಸಹಜವಾಗಿ ನಿಧಾನಕ್ಕೆ ಈ ರೀತಿ ಚಾಚುವಂಥ ಪ್ರಯತ್ನ ಮಾಡಬೇಕು. ಆನಂತರ ನೀವು ಸಹಜವಾಗಿ ಈ ಸೊಂಟದ ಭಾಗವನ್ನು ಈ ರೀತಿ ಮೇಲೆ ಎತ್ತಬೇಕು, ಎಷ್ಟು ಸಾಧ್ಯ ಆಗುತ್ತಷ್ಟು. ಇದಕ್ಕೆ ಹೆಸರು ಅರ್ಧ ಸೇತು ಬಂಧಾಸನ. ಇದು ಕೂಡ ರೆಸ್ಟ್ ಇರುವಂಥ asana. ಇದು ಬೆನ್ನಿನ ಭಾಗಕ್ಕೆ ವಿಶೇಷವಾಗಿ ರೆಸ್ಟ್ ಸಿಗುತ್ತೆ. ಆದರೆ ಇಲ್ಲಿಂದ ಮೇಲ್ಭಾಗಕ್ಕೆ ಒಂದು ಸ್ವಲ್ಪ ಸೆಳೆತ ಇರುವಂಥದ್ದು ಇರುತ್ತೆ. ಅದನ್ನು ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡಿ ಮೊದಲಿಗೆ ಕೆಲವು ದಿನಗಳ ನಂತರ ಅದು ಸರಿ ಹೋಗುತ್ತೆ. ಆ ನಂತರ ನೀವು ಹೆಚ್ಚು ಸಮಯವನ್ನು ಇದರಲ್ಲಿ ಇರುವಂಥ ಪ್ರಯತ್ನ ಮಾಡಬಹುದು. ಇದು ಸರ್ವೈಕಲ್ಗೆ ತುಂಬ ಉತ್ತಮವಾದಂಥ ವ್ಯಾಯಾಮ. ಹಾಗೆ ಸ್ಮರಣಶಕ್ತಿಯು ಕೂಡ ಉತ್ತಮವಾದಂಥದ್ದು. ಕಣ್ಣುಗಳಿಗೆ, ಕಿವಿಗಳಿಗೆ ಅತ್ಯಂತ ಲಾಭದಾಯಕವಾಗಿರುವಂಥ ಈ asana. ಈಗ ನಾವು ಹೆಚ್ಚು ಜನಗಳು ಮೊಬೈಲನ್ನ ಬಳಸುವಂಥದ್ದು ಇರುತ್ತೆ, ಲ್ಯಾಪ್ಟಾಪ್ ಬಳಸುವಂಥದ್ದು ಇರುತ್ತೆ. ಅದರಿಂದ ಕುತ್ತಿಗೆ ಭಾಗನ ಬಗ್ಗಿಸಿ ನಾವು ಆಲ್ಮೋಸ್ಟ್ ಕೆಳಭಾಗದಲ್ಲಿ ಇರ್ತೀವಿ. ಕೆಲಸದ್ದಿರ್ಬೋದು, ಅನಾವಶ್ಯಕವಾಗಿ ನಾವು ನೋಡುವಂಥದ್ದಿರ್ಬೋದು, ಇವೆಲ್ಲ ತೊಂದರೆಗಳು ಮಾಡ್ತಾ ಇರ್ತೀವಿ. ನಾವು ಗೊತ್ತಾಗದೆ ನಮ್ಮನ್ನು ದೇಹನ ಕ್ಷೀಣಿಸ್ತಾ ಬರುತ್ತೆ. ಅದಕ್ಕೆ ಇಂಥ ಸುಲಭವಾದಂಥ ಆಸನಗಳು ಮಾಡುವುದರಿಂದ ಇವೆಲ್ಲ ಲಾಭದಾಯಕಗಳು ನಿಮಗೆ ಬರುತ್ತೆ. ಏಕಾಗ್ರತೆ ಕೂಡ ಉತ್ತಮವಾದಂಥ asana ಅಂತ ನಾವು ಹೇಳ್ಬೋದು. ಹಾಗೆ ನಿಧಾನಕ್ಕೆ ಹಾಗೆ ವಿರಾಮ ತಗೊಂಡು ಈ ನಿಧಾನಕ್ಕೆ ಎರಡು ಕಾಲುಗಳನ್ನ ಚಾಚಿ ಒಂದು ಸ್ವಲ್ಪ ಮಟ್ಟಿಗೆ ಕಾಲು ಶೇಕ್ ಮಾಡಿ ಕೈಗಳನ್ನು ವಾಪಸ್ ತರುವಂಥದ್ದು. ಹಾಗೆ ಹಾಗೆ ವಿರಾಮ ಸ್ಥಿತಿ. ಈಗ ನಿಧಾನಕ್ಕೆ ಬಲಭಾಗಕ್ಕೆ ಈ ರೀತಿ ತಿರುಗಿ ಹಾಗೆ ನಿಧಾನಕ್ಕೆ ಸ್ವಲ್ಪ ಹೊತ್ತು ಹಾಗೆ ಇದ್ದು, ಸ್ವಲ್ಪ ಹೊತ್ತು ಬೇಕಾದರೆ ನೀವು ಶವಾಸನದಲ್ಲಿ ಹಾಗೆ ಇದ್ದು ನೀವು ನಿಧಾನಕ್ಕೆ ಈ ರೀತಿ ಬರುವಂಥದ್ದು ಮಾಡಬಹುದು. ಇಷ್ಟು ಅಲ್ಲದೆ ಮೇರುದಂಡ ಮುದ್ರಾ ಎನ್ನುವಂಥದ್ದು ಕೂಡ ಇದರ ಜೊತೆಯಲ್ಲಿ ಹೇಳ್ತೀನಿ. ಸಹಜವಾಗಿ ಈ ಬೆರಳನ್ನು ಕಿರಿಬೆರಳು ಮತ್ತು ಈ ಮಧ್ಯದ ಬೆರಳನ್ನು ಈ ರೀತಿ ತರುವಂಥದ್ದು, ಇದಕ್ಕೆ ಮೇರುದಂಡ ಅಂತ ಕರೀತಾರೆ. ಇದರ ಜೊತೆಯಲ್ಲಿ ಇದು ಮಾಡಬಹುದು. ಕೆಲವೊಬ್ಬರಿಗೆ ಬೆರಳುಗಳನ್ನು ಸ್ವಲ್ಪ ಕ್ಲಿಷ್ಟ ಕ್ಲಿಷ್ಟ ಇರುತ್ತೆ, ಕಷ್ಟ, ಹಿಂಗೆಲ್ಲ ಮಾಡೋದಕ್ಕೆ ಆಗೋದಿಲ್ಲ, ಇಲ್ಲೆಲ್ಲ ಬೆರಳು ಹಿಂಗೆಲ್ಲ ಬಂದುಬಿಟ್ಟಿರುತ್ತೆ ಹಿಂಗೆಲ್ಲ. ಅದಕ್ಕಾಗಿ ನಾವೇನು ಮಾಡಬೇಕು, ಸಹಜವಾಗಿ ಇದನ್ನು ಈ ರೀತಿ ಮಾಡುವಂಥದ್ದು ಮಾಡ್ಬೋದು. ಈ ಎರಡು ಕೈಯಲ್ಲಿ ಈ ರೀತಿ ಹಿಡಿದು ಕೂತ್ಕೊಳ್ಳುವಂಥದ್ದಾಗಿರಬಹುದು. ಈ ಕೆಳಭಾಗದಲ್ಲಿ ಈ ರೀತಿ ಹಿಡಿದು ಮಾಡುವಂಥದ್ದು, ಈ ಮುದ್ರೆ ಬೇಕಾದರೂ ಮಾಡ್ಬೋದು. ಈ ಮುದ್ರೆ ಥಮ್ಸಪ್ ರೀತಿ ಇರುವಂಥ ಈ ಮುದ್ರೆಯನ್ನು ಬೇಕಾದರೂ ಮಾಡ್ಬೋದು. ಎರಡು ಲಾಭದಾಯಕ. ಆದರೆ ಈ ಥಂಬ್ ಫಿಂಗರ್ ಇಲ್ಲೆಲ್ಲ ಈಗೆಲ್ಲ ಇರಬಾರ್ದು, ಹೀಗೆ ನೇರ ಒತ್ತಿಟ್ಕೊಂಡಿರಬೇಕು. ಇದು ತುಂಬ ಮುಖ್ಯ ಸಹಜವಾಗಿ. ಮತ್ತು ಒತ್ತಡ ಹಾಕಬಾರ್ದು ಯಾವುದೇ ಕಾರಣಕ್ಕೂ, ನೆಟ್ಟಗಿರಿಸೋದಕ್ಕೆ ಪ್ರಯತ್ನ ಪಡಬೇಕು ಅಷ್ಟೇ. ಇಷ್ಟು ಮಾಡಿ ಸ್ವಲ್ಪ ರೀತಿ ನಿಮಗೆ ವಿರಾಮ ಸಿಗುತ್ತೆ. ಉತ್ತಮವಾದಂಥ ನಿಮಗೆ ಲಾಭದಾಯಕ ಈ ಆಸನದಿಂದ. ಒಂದು asana ಹೇಳಬೇಕಂತ ನಾನು ಅಂದ್ಕೊಂಡೆ, ಆದರೆ ಇನ್ನೊಂದು ಕೂಡ ಹೇಳಿದರೆ ನಿಮಗೆ ಒಂದು ರೀತಿಯ ವರದಾನ ಆಗ್ಬೋದು ಅಂತೇಳಿ. ಹಾಗೆ ಇನ್ನೂ ಅನೇಕ ಆಸನಗಳಿದೆ. ಕೆಲವೊಂದು ಆಸನಗಳು ಹಿಂದೆ ಮಾಡಿರುವಂಥದ್ದು ಇದೆ, ಅದನ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅದು ಕೂಡ ನಿಮಗೆ ಲಾಭದಾಯಕ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ ಇದೆ. ನೀವು ಏನು ಮಾಡಬೇಕು, ದಿನನಿತ್ಯ ಅಭ್ಯಾಸ ಮಾಡಬೇಕು. ಹಾಗೆ ಒಂದು ಉತ್ತಮವಾದ ಗುರುಗಳನ್ನು ಆಯ್ಕೆ ಮಾಡಿಕೊಂಡು ದಿನನಿತ್ಯ ಯೋಗ ಸಾಧನೆಯಲ್ಲಿ ತೊಡಗಬೇಕು ಅನ್ನುವಂಥದ್ದು ನನ್ನದೊಂದು ಕೋರಿಕೆ. ಆ ಕೋರಿಕೆಯನ್ನು ನೀವು ನಿಮ್ಮ ದೇಹದ ಬಳಕೆಗಾಗಿ ಅಷ್ಟೆ. ಹಾಗೆ ಎಲ್ಲೋ ನೋಡ್ತೀವಿ, ಏನೋ ಮಾಡ್ತೀವಿ, ಸರಿಯಾದ ರೀತಿ ಕೆಲವೊಬ್ಬರು ಹೇಳಿರುವುದಿಲ್ಲ, ಅಂಥದ್ದನ್ನು ನಾವು ಮಾಡೋದಕ್ಕೆ ಹೋಗ್ತೀವಿ, ಇನ್ನೊಂದು ತೊಂದರೆ ಆಗುತ್ತೆ, ಮತ್ತೊಂದು ತೊಂದರೆ ಆಗುತ್ತೆ. ಈಗ ನಾನು ಹೇಳಿರುವಂಥದ್ದು ಇಷ್ಟೇ ಅಲ್ಲ. ಈಗ ಒಂದು ವ್ಯಕ್ತಿಗೆ ನಾನು ಹೇಳಿರುವಂಥದ್ದು, ಒಬ್ಬೊಬ್ಬರ ವ್ಯಕ್ತಿಯ ಜೀವನ ಶೈಲಿ ಇರ್ಬೋದು, ದೇಹದ ಚಹರೆ ಇರಬಹುದು, ಎಲ್ಲನೂ ಕೂಡ ಬದಲಾವಣೆ ಇರುತ್ತೆ. ವ್ಯಕ್ತಿಯಿಂದ ವ್ಯಕ್ತಿಗೆ ಅನೇಕ ಬದಲಾವಣೆಗಳಿರುತ್ತೆ, ಒಂದೇ ಫೈನಲ್ ಆಗೋದಿಲ್ಲ ನಿಮಗೆ. ಅದಕ್ಕಾಗಿ ನೇರವಾಗಿ ನೀವು ಒಬ್ಬ ಗುರುಗಳನ್ನು ಆಯ್ಕೆ ಮಾಡಿಕೊಂಡು ಅವರು ಹೇಳಿದ ಮಾರ್ಗದಲ್ಲಿ ನೀವು ನಡೆದಾಗ ಉತ್ತಮವಾದಂಥ ಲಾಭದಾಯಕ ನಿಮ್ಮದಾಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಜೀವನ ನಿಮ್ಮ ಕೈಯಲ್ಲೇ ಇರಬೇಕು, ಅನ್ಯರ ಕೈಗೆ ಎಂದೂ ಕೊಡುವಂಥದ್ದು ಸರಿಯಲ್ಲ. ಆದರೆ ಮಾರ್ಗದರ್ಶಕ ಅತ್ಯಂತ ಅವಶ್ಯಕ, ಬೇಕೇ ಬೇಕು.
ಮುಂದಿನ ಹೊಸ ವಿಷಯದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.